ಕರ್ನಾಟಕಕ್ಕೆ ಕರ್ನಾಟಕದ ಹೆಸರು ಬರಬೇಕಾದ್ರೆ ಕರ್ಣನು ಆಳಿದ ನಾಡು ಕರ್ನಾಟಕ, ಕರ್ಣನು ಕೋಲಿ ಸಮಾಜ. ಮಹಾಭಾರತ ಬರೆದ ವೇದವ್ಯಾಸ ಕೋಲಿ ಸಮಾಜ, ರಾಮಾಯಣ ಬರೆದಂತ ವಾಲ್ಮೀಕಿ ಕೋಲಿ ಸಮಾಜ, ಧರ್ಮ ಅನ್ನುವಂತ ಎರಡು ಶಬ್ದ ಕೊಟ್ಟಿದ್ದು ಕೋಲಿ ಸಮಾಜ, ಲಿಂಗವನ್ನು ಕಟ್ಟಿದ್ದು ಕೋಲಿ ಸಮಾಜ. ವಿಶ್ವದಲ್ಲಿ ಕೋಲಿ ಸಮಾಜ ಇರುವಂತ ಇತಿಹಾಸ ಎಲ್ಲಿ ಇಲ್ಲ. ನಂಬಿದರೆ ಜೀವ ಕೊಡುವಂತ ಕೋಲಿ ಸಮಾಜ, ನಂಬಿದರೆ ಮುಳುಗಿಸುವಂತ ಸಮಾಜ ಅಲ್ಲ. ಇವತ್ತು ಸರ್ಕಾರ ಅಲ್ಲಾಡಬೇಕಾಗ್ತದೆ. ವಿಧಾನಸೌಧ ಎದುರು ನಿಂತು ಕಟ್ಟ್ಯಾರ ನಾವು ನೋಡ್ಬೇಕಾಗ್ತದೆ. ವಿಧಾನಸೌಧ ಎದುರು ನಿಂತು ಕಟ್ಟ್ಯಾರ ಅನ್ನೋದು ನೋಡ್ಬೇಕಾಗ್ತದೆ. ಕೋಲಿ ಸಮಾಜದ ಶಕ್ತಿಯನ್ನು ಕೆಳಗಲಕ್ಕೆ ಹೋಗ್ಬೇಡ್ರಿ. ಕೋಲಿ ಸಮಾಜ ಗುರುಗಳನ್ನ ಬೈದವರು ಎಂದೂ ಜಗತ್ತಿನಲ್ಲಿ ಉಳಿಯೋದಿಲ್ಲ. ಅಂಬಿಗರ ಚೌಡಯ್ಯನಂತ ಒಬ್ಬ ಶರಣ 12ನೇ ಶತಮಾನದಲ್ಲಿ ಅಷ್ಟೇ ಅಲ್ಲ, 2000 ವರ್ಷಗಳ ನಡಬೇಕು, ಮತ್ತೊಬ್ಬ ಹುಟ್ಟಿಲ್ಲ. ಯಾಕಂತಂದ್ರ ಅಂಬಿಗರ ಚೌಡಯ್ಯ ಕಲ್ಲ ಅವನು ನಾವೇ ಖರಾಬ್ ಮಾಡಿದ್ರು, ಎಲ್ಲರೂ ದುಷ್ಟರು ಮಾಡಿದಾಗ ನಿಂತಂತ ಕಲ್ಲನ್ನೇ ನಡೆಸಿದಂತ ಶರಣ. ಅಂತ ಅಂಬಿಗರ ಚೌಡಯ್ಯನ ಬಗ್ಗೆ ನೀವು ಮಾತನಾಡುವಂತ ಒಂದು ದಾರ್ಶ್ಯ ನೀವು ಮಾಡ್ತಾ ಇದ್ದೀರಿ, ನೀವು ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದೀರಿ. ಇದು ಮಲಗಿರುವಂತ ಹುಲಿಯನ್ನ ಕೆಣಕದಂಗ. ಕೋಲಿ ಸಮಾಜ ಭಾರತ ದೇಶದ ಇತಿಹಾಸ ಬರೆದಿದೆ, ಕರ್ನಾಟಕದಲ್ಲಿ ಇತಿಹಾಸ ಮಾಡಿ ಹೋಗ್ತೀವಿ ನಾವು. ಇವತ್ತು ಎಷ್ಟೇ ಸರ್ಟಿಫಿಕೇಟ್ ಏನಾದರೂ ಕೋಲಿ ಸಮಾಜಕ್ಕೆ ಕೊಡದೆ ಹೋದ್ರೆ ಕರ್ನಾಟಕ ಹೊಟ್ಟೆ ಉರಿಬೇಕಾಗ್ತದ, ಹೊಟ್ಟೆ ಉರಿಬೇಕಾಗ್ತದ. ಹಗಲನ್ನ ರಾತ್ರಿ ಮಾಡಿ ರಾತ್ರಿಯನ್ನು ಹಗಲು ಮಾಡುವ ಶಕ್ತಿ ಕೋಲಿ ಸಮಾಜಕ್ಕೆ. ಕೋಲಿ ಸಮಾಜ ನಿಂತರ ಪೂರ್ವಕ್ಕೆ ಹುಟ್ಟುವಂತ ಸೂರ್ಯ ಪಶ್ಚಿಮ ಹುಟ್ಟಬೇಕಾಗ್ತದೆ. ಕೋಲಿ ಸಮಾಜಕ್ಕೆ ಎದುರು ಹಾಕೊಂಡ್ರೆ ಆ ಸೂರ್ಯ ಸಹಿತ ಪಶ್ಚಿಮ ಹುಟ್ಟಬೇಕಾಗ್ತದೆ. ಅದಕ್ಕೆ ಕೋಲಿ ಸಮಾಜಕ್ಕೆ ಎಂದೆಂದಿಗೂ ಜಯ ಅದ. ಸುಮ್ಮನೆ ಸಂಭಾವಿತ ಸಮಾಜ, ಕೆಟ್ಟದ ಮಾತಾಡುವಂತ ಸಮಾಜ, ಇಂತಹ ಸಮಾಜಕ್ಕೆ ಯಾರು ತಡುವಂತ ಕೆಲಸ ಮಾಡಬಾರ್ದು. ಯಾವ ಸಮಾಜ ಅಲ್ಲಿ ಯಾವ ಶರಣರ ಬಗ್ಗೆ ಕೆಟ್ಟ ಮಾತಾಡಬಾರ್ದು. ಯಾಕಂದ್ರೆ ಶರಣರ ಬಗ್ಗೆ ಮಾತಾಡಿದವರು ಯಾರು ಜಗತ್ತಿನಲ್ಲಿ ಉಳಿದಿಲ್ಲ. ಯಾರು ಮಾತಾಡ್ಯಾರ ಅನ್ಬೇಕು, ಕಡಿ ಟೈಮ್ ಬಂದದ. ಯಾಕಂದ್ರೆ ನಿರಾಶೆ ಆಗ್ಯಾರ, ಹತಾಶೆ ಆಗ್ಯಾರ. ಇವತ್ತು ನಾವು ಸರ್ಟಿಫಿಕೇಟ್ ತೋಲಕತ್ತೀವಲ್ಲ, ನಿರಾಶೆ ಆಗ್ಯಾರ, ಹತಾಶೆ ಆಗ್ಯಾರ, ಸಿಟ್ಟು ಬಹಳ ಬಂದದವ್ರಿಗೆ. ಆದ್ರೆ ಸಿಟ್ಟು ಬಂದವ್ರು ಮಾತ್ರ ನಿಮ್ಗ ಮಣ್ಣು ಮುಗಿಸುವಂತ ಕೆಲಸ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳುತ್ತಾ, ಇಷ್ಟು ಸಾವಿರಾರು ಜನ ಸೇರಿದ್ದೀರಿ. ಇವತ್ತು ಇವತ್ತು ಲಕ್ಷಾಂತರ ಜನ ಸೇರಿದ್ದೀರಿ. ಇವತ್ತು ಕೋಲಿ ಸಮಾಜಕ್ಕೆ ಕೆಣಕಿದ್ರೆ ಇವತ್ತು ರಾಜಕೀಯದಾಗೂ ನೀವು ಇರೋದಿಲ್ಲ, MLAನೂ ಆಗಲ್ಲ, ಈ ಗ್ರಾಮ ಪಂಚಾಯತಿ ಸದಸ್ಯರು ನೀವು ಆಗಲ್ಲ. ಅದಕ್ಕ ಇವತ್ತು ಕೋಲಿ ಸಮಾಜಕ್ಕೆ ಯಾರು ಕೆಣಕಿದಾರ ಅವರನ್ನು ಅರೆಸ್ಟ್ ಮಾಡಬೇಕು. ಯಾವುದೇ ಶರಣರಿಗೆ ಕೆಣಕಿದ್ರೆ ಅರೆಸ್ಟ್ ಮಾಡಬೇಕಾಗ್ತದೆ. ಅರೆಸ್ಟ್ ಮಾಡಿಲ್ಲ ಅಂದ್ರ ಅವ್ರ ಮನೆಯವರು 10 ಲಕ್ಷ ಜನ ಕೋಲಿ ಸಮಾಜದಲ್ಲಿ ಕುಂದಿರ್ತೀರಿ. ವಿಧಾನಸೌಧದ ಗಡಗಡ ನಡೆಸುವ ಶಕ್ತಿ ಕೋಲಿ ಸಮಾಜಕ್ಕದ. ಇವ್ರು ಯಾವ ಲೆಕ್ಕ, ಇವ್ರು ಯಾವ ಲೆಕ್ಕ, ಇವ್ರು ಯಾವ ಲೆಕ್ಕ? ಲೆಕ್ಕ ಕೇಳೋರಿಗೆ ಮಣ್ಣಿ ಕಳಿಸಿದ್ದೇವೆ ಕೋಲಿ ಸಮಾಜ. ಅದಕ್ಕೆ ಕೋಲಿ ಸಮಾಜ ಬಹಳ ಶಕ್ತಿ ದೊಡ್ಡದಂತ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ಕೋಲಿ ಸಮಾಜದ ಜೆಂಡಾ ಹೆಗಲಾಗ್ತದ. ಯಾದಗಿರಿ ಜಿಲ್ಲೆಯಲ್ಲಿ ಕೋಲಿ ಸಮಾಜ ಜೆಂಡಾ ಹೆಗಲಾಗ್ತದ. ಈ ಜೆಂಡಾ ಬೆಂಗಳೂರಿಗೆ ಹೋಗಿ, ದೆಹಲಿಗೆ ಹೋಗಿ ಎಷ್ಟು ಮಾಡ್ಕೊಂಡೇ ಬರ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಶರಣ ಶರಣಾರ್ಥಿಗಳು.